ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತ ತಾರೀಕು 31/8/2025, ಭಾನುವಾರ. ಸೈಕಿಕ್ 4, ಡೆಸ್ಟಿನಿ 3, ಮ್ಯಾಚಿಂಗ್ ಇಲ್ಲ, ಗುಡ್ ಕಾಂಬಿನೇಷನ್ ಅಲ್ಲ. ಏಜ್ ವಯಸ್ಸಲ್ಲಿ ಹೇಳಬೇಕು ಅಂದರೆ 1 ಟು 25 ಏಜಲ್ಲಿ ಹುಟ್ಟಿದ್ದಾರೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ 2, 3, 4, 5, 6, ಈ 5 ಡೇಸಲ್ಲಿ ಹುಟ್ಟಿದ್ದವರಿಗೆ ತುಂಬಾ ದಿವಸ ಚೆನ್ನಾಗಿದೆ, ಸಕ್ಸಸ್ಫುಲ್ಲಾಗಿದೆ. ದೇವರ ಅನುಗ್ರಹ ತುಂಬಾ ಇರುತ್ತೆ. ಸೂರ್ಯ ಭಗವಾನುடைய ಅನುಗ್ರಹ ಇವತ್ತು ಸಿಕ್ಕುತ್ತೆ. 3ಯಲ್ಲಿ ಹುಟ್ಟಿದವರಿಗೆ ಡಬಲ್ ಪಟ್ಟು ಸಂತೋಷ. ಅದೇ ಥರ 25 ಟು 50 ಏಜ್ ಇರೋರಿಗೆ ಯಾರಿಗೆಲ್ಲ ಇವತ್ತು ಒಂದು ಒಳ್ಳೆ ದಿವಸ ಅಂತ ನಾವು ನೋಡೋಕ್ಕೆ ಹೋದರೆ 1, 2, 5, 7, 8, 9 ಇವರೆಲ್ಲರಿಗೂ ಇವತ್ತಿನ ದಿವಸ ತುಂಬ ಚೆನ್ನಾಗಿದೆ. ಅದರಲ್ಲಿವೆ ಇವತ್ತಿನ ದಿವಸ ಸೂರ್ಯ ಭಗವಾನ್ ಆಶೀರ್ವಾದ ಎಲ್ಲರಿಗೂ ಉಂಟು. ತುಂಬಾ ಅನುಕೂಲವಾದ ದಿವಸವಾಗ ಇರುತ್ತೆ. ಮತ್ತು 50 ಟು 75 ಏಜ್ ನೋಡಬೇಕು ಅಂದರೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂತ ನೋಡಿದರೆ 1, 2, 3, 4, 5, 6, ಅದಲ್ಲಿ 3ಯಲ್ಲಿ ಹುಟ್ಟಿದವರಿಗೆ ಡಬಲ್ ಪಟ್ಟು ಸಂತೋಷ. ಸೂರ್ಯ ಭಗವಾನ್ ಅನುಗ್ರಹ ಇವತ್ತು ನಿಮಗೆ ತುಂಬ ಜಾಸ್ತಿ ಇರುತ್ತೆ. Thank you. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಾದ ಸುಮಾರು ಜನ ನೋಡ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.